Hello friends, welcome to our YouTube channel. ನೋಡಿ, ನಿಮ್ಮ ಜೊತೆಗೆ ಒಂದು ಸಣ್ಣ ಇನ್ಫಾರ್ಮೇಷನ್ನ ಶೇರ್ ಮಾಡಬೇಕಾಗಿತ್ತು. ಅದು ಏನಂದರೆ, ನೋಡಿ, ಮಿಷನ್ 708 ಈ ಒಂದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಏನು ಕಾಲ್ಫಾರ್ಮ್ ಮಾಡಿದ್ದಾರೆ. ಸೊ ಆ ಒಂದು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬೇಕಾದರೆ ವಿದ್ಯಾರ್ಥಿಗಳಿಗೆ ಒಂದು ಸಮಸ್ಯೆ ಆಗ್ತಾ ಇದೆ, ಎರರ್ ಅಂತ ಬರ್ತಾ ಇದೆ, ಅಪ್ಲಿಕೇಶನ್ಸ್ಗಳನ್ನು ತೆಗೆದುಕೊಳ್ತಾ ಇಲ್ಲ. ಎಸ್ ಗೈಸ್, ಈ ಒಂದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರಿಗೆ ಫೋನ್ ಮಾಡಿ ಕೇಳಿದಾಗ ಅವ್ರು ಹೇಳಿದ್ದೇನು ಅಂದರೆ, ಇದು ಸಾಫ್ಟ್ವೇರ್ ಸಮಸ್ಯೆ ಆಗಿದೆ, ತಾಂತ್ರಿಕ ಕಾರಣದಿಂದ ಅಟ್ಲೀಸ್ಟ್ 2 ದಿನ ಆದರೂ ಬೇಕು ಅಂತ ಹೇಳಿದ್ದಾರೆ. ಓಕೆ, ಅಲ್ಲಿವರೆಗೂ ಸ್ವಲ್ಪ ಕಾಯಿರಿ, ಅದು ಆದಮೇಲೆ ನೀವು ಅಪ್ಲಿಕೇಶನನ್ನು ಹಾಕ್ಬೋದು. ಬಹಳಷ್ಟು ಜನರಿಗೆ ಗೊಂದಲ ಆಗುತ್ತೆ, ಅರೆ ನಾನು ಇನ್ನೂ ಅಪ್ಲಿಕೇಶನ್ ಹಾಕಿಲ್ಲ, ಇದು ನೋಡಿದರೆ ಎರರ್ ಬರ್ತಿದೆ ಅಂತ. Don't worry, ಹಾಗೇನಾದರೂ ಟೈಮ್ ಮುಗಿದು ಹೋಗ್ತಿದ್ರೆ ಅವರು ನಿಮಗೆ ಟೈಮ್ನ ಎಕ್ಸ್ಟೆಂಡ್ ಕೂಡ ಮಾಡಿಕೊಡ್ತಾರೆ ಲಾಸ್ಟ್ಗೆ. ಆದರೆ ತಾಂತ್ರಿಕವಾಗಿ ಏನಾದರೂ ಮೇಂಟೆನೆನ್ಸ್ ಮಾಡ್ತಿರ್ಬೇಕಾದ್ರೆ ಹಲವಾರು ಕಾರಣಗಳಿಂದ ಸೊ ಅದು ಎರರ್ ಅಂತ ಬರುತ್ತೆ ಅಪ್ಲಿಕೇಶನ್ ಹಾಕಬೇಕಾದ್ರೆ. ಅದಕ್ಕೆ ಯಾರೂ ಹೆದರಬೇಕಾದಂಥ ಅವಶ್ಯಕತೆ ಇಲ್ಲ. ಅದರೊಳಗೂ ಪರ್ಟಿಕ್ಯುಲರ್ಲಿ ಫಸ್ಟ್ ಟೈಮ್ ಯಾರು ಅಪ್ಲೈ ಮಾಡ್ತಿರ್ತೀರಿ ಅವ್ರಿಗೆ ಸ್ವಲ್ಪ ಇದರೊಳಗೆ ಹೆಚ್ಚು ಗೊಂದಲ ಆಗುತ್ತೆ. ಸೊ ಯಾರು ಗೊಂದಲಕ್ಕೆ ಒಳಗಾಗಬೇಡ್ರಿ, ಆರಾಮಾಗಿ ಅಪ್ಲೈ ಮಾಡಿರಿ. ಆಮೇಲೆ ಯಾರು ಆ ಜಾಬ್ಸ್ಗಳಿಗೆ ಪ್ರಿಪೇರ್ ಮಾಡ್ತಿದ್ದೀರಿ, for example FDA, SDA, Group C, Group B ಎಕ್ಸಾಮ್ಸ್ಗಳಿಗೆ ಯಾರೆಲ್ಲ ಪ್ರಿಪೇರ್ ಮಾಡ್ತಿದ್ದೀರಿ, ಇವಾಗಿಂದನೇ ಆಲ್ರೆಡಿ ನೀವೇನು ಓದಿದ ಸಿಲೆಬಸ್ ಇದೆ ಅದನ್ನು ಬಿಟ್ಟು ಹೊಸ ಸಿಲೆಬಸ್ ಏನು ಆ್ಯಡ್ ಮಾಡಿದ್ದಾರೆ, ಸೊ ಆ ಒಂದು ಸಿಲೆಬಸ್ ಬಗ್ಗೆ ನೀವು ಡೆಫಿನೆಟ್ಲಿ ಜಾಸ್ತಿ ಓದ್ಕೊಳ್ಳುವಂಥ ಅವಶ್ಯಕತೆ ಇದೆ. ಪರ್ಟಿಕ್ಯುಲರ್ಲಿ ಗ್ರೂಪ್ ಬಿ ಎಕ್ಸಾಮ್ಸ್ಗೆ ಓದ್ತಾ ಇರೋರಿಗೆ ಒಂದು ಸ್ಪೆಸಿಫಿಕ್ ಪೇಪರ್ ಅಂತ ಇದೆ. ಗ್ರೂಪ್ ಸಿ ಎಕ್ಸಾಮ್ಸ್ಗೆ ಓದ್ತಾ ಇರೋರಿಗೆ definitely Kannada, computer and English separate ಆಗಿರೋದನ್ನು ನಾವು ಕಾಣ್ತೀವಿ. ಇವುಗಳಿಗೆ ಜಾಸ್ತಿ ಫೋಕಸ್ ಮಾಡಿ ನೀವು ಓದೋದು ಉತ್ತಮ. ಹಿಂದಿನ ಕ್ವಶನ್ ಪೇಪರ್ಗಳು ಕೂಡ ನಿಮಗೆ ಸಿಗ್ತವೆ. ಆದರೆ KEAದವ್ರಿಗೆ ಒಂದೇ ಪ್ಯಾಟರ್ನು ಹಿಂಗೆ ಸೇಮ್ ಕೇಳ್ತಾರೆ ಅಂತ ಇಲ್ಲ. ಸೊ ಅಗೇನ್ ಆ್ಯಂಡ್ ಅಗೇನ್ ಇವರು ಕ್ವಶನ್ ಪೇಪರ್ ಪ್ಯಾಟರ್ನ್ನ ಬದಲಾವಣೆ ಮಾಡಿದ್ದಾರೆ. ಸೊ ಆದ್ದರಿಂದ ಇದನ್ನು ತಲೆ ಒಳಗಿಟ್ಕೊಂಡು ನೀವೆಲ್ಲ ಪ್ರಿಪೇರ್ ಮಾಡಬೇಕು. ಆಮೇಲೆ ಸೋಷಿಯಾಲಜಿ ಆಗಿರಬಹುದು, ಗ್ರಾಮೀಣ ಅಭಿವೃದ್ಧಿ ವಿಷಯಗಳಾಗಿರಬಹುದು, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಆಗಿರಬಹುದು, ಈ ಗ್ರೂಪ್ ಸಿ ಒಳಗೆ ಲ್ಯಾಂಡ್ ರಿಫಾರ್ಮ್ಸ್ ಆಗಿರಬಹುದು. ನಾನು ಆಲ್ರೆಡಿ ಹಲವಾರು ವಿಡಿಯೋಗಳನ್ನು ಮಾಡಿದ್ದೀನಿ. ಇನ್ನೂ ಕೂಡ ನಿಮಗೆ ಸ್ಪೆಸಿಫಿಕಲಿ ಯಾವ ಟಾಪಿಕ್ ಬೇಕು ಅಂತ ಹೇಳ್ರಿ, ಅದ್ರ ಬಗ್ಗೆ ಕೂಡ ನನಗೆ ಸಮಯ ಸಿಕ್ಕಾಗ ಡೆಫಿನೆಟ್ಲಿ ನಾನು ವಿಡಿಯೋಗಳನ್ನ ಮಾಡಿ ಹಾಕ್ತೀನಿ. ಸೊ that ನೀವೆಲ್ಲ ಪ್ರಿಪೇರ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಈ ಎಲ್ಲ ವಿಷಯಗಳು ನಡೀತಾ ಇದ್ವು, ಅದಕ್ಕೆ ನಿಮಗೆ ಈ ಒಂದು ಚಿಕ್ಕ ಇನ್ಫಾರ್ಮೇಷನ್ನ ನಾನು ಶೇರ್ ಮಾಡಬೇಕಾಗಿತ್ತು. ಒಂದು ಅಗೇನ್ ಆ್ಯಂಡ್ ಅಗೇನ್ ನಾನು ಹೇಳ್ತಾ ಇದ್ದೀನಿ, ಡೀಟೇಲ್ ಆಗಿ ಓದೋದೇ ನಿಮ್ಮ ಮೊದಲ ಆದ್ಯತೆ ಆಗಿರಲಿ. ಮೇಲ್ಮೇಲಿಂದ ಓದೋದನ್ನು ಯಾವತ್ತೂ ರೂಢಿ ಮಾಡ್ಕೋಬೇಡ್ರಿ. ಯಾಕಂದರೆ KEAದವರು ಈ ಒಂದು ಕ್ವಶನ್ ಪೇಪರ್ ಪ್ಯಾಟರ್ನ್ ಅಂದಾಗ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಗೂ ನೀವು ಪ್ರಿಪೇರ್ ಮಾಡ್ತಿದ್ರು ಕೂಡ ಮೊದಲಿನ ಎಕ್ಸಾಮ್ ಹೆಂಗಿತ್ತು ಅಂದರೆ ರಿಪೀಟ್ ಕ್ವಶನ್ ಭಾಳ ಬರ್ತಿದ್ದು, ಅಂದರೆ ಹಿಂದಿನ ವರ್ಷ ಕೇಳಿರುವಂಥ ಕ್ವಶನ್ಸ್ಗಳನ್ನು ರಿಪೀಟ್ ಮಾಡ್ತಿದ್ರು. ಆದರೆ KEAದವರ ಎಕ್ಸಾಮ್ ಪ್ಯಾಟರ್ನ ನೋಡಿದಾಗ ಅಂಥವು ಕೇಳೋದಿಲ್ಲ ಇವರು ಆ್ಯಂಡ್ ರಿಪೀಟ್ ಮಾಡೋದಿಲ್ಲ. ಆದ್ದರಿಂದ ಹೊಸ ಹೊಸ ವಿಷಯಗಳನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು ಓದ್ರಿ. Particularly economy, polity, geography, ecology. Okay, ಈ ಒಂದು ಪರಿಸರ ಅಧ್ಯಯನಕ್ಕೂ ಕೂಡ ನೀವು ಈಕ್ವಲ್ ಆಗಿ ಮಹತ್ವವನ್ನು ಕೊಡ್ರಿ. ಎಸ್, ಡೆಫಿನೆಟ್ಲಿ ಪರಿಸರ ಅಧ್ಯಯನವನ್ನು ನಾನು MCQsಗಳ ಮೂಲಕ ನಿಮ್ಮ ಜೊತೆಗೆ ಡಿಸ್ಕಸ್ ಮಾಡ್ತೀನಿ. Particularly last 1 year current affairs ಯಾವ್ಯಾವೆಲ್ಲ ಪರಿಸರ ಅಧ್ಯಯನದೊಳಗೆ ನ್ಯೂಸ್ ಒಳಗಿರುವಂಥ ವಿಷಯಗಳಿದ್ದಾವೆ, ಎಕನಾಮಿಕ್ಸ್ ನ್ಯೂಸ್ ಒಳಗಿರುವಂಥ ವಿಷಯಗಳಿದ್ದಾವೆ. ಸೊ ಆ ವಿಡಿಯೋಗಳನ್ನ ಡೆಫಿನೆಟ್ಲಿ ನಾನು ನಿಮಗೆ ಮಾಡಿ ಹಾಕ್ತೀನಿ. ಸೊ ಆ ಥರ ಡೀಟೇಲ್ ಆಗಿ ಓದ್ರಿ ಆ್ಯಂಡ್ ಪ್ರತಿಯೊಬ್ಬರು ಕೂಡ ತಪ್ಪದೆ ನ್ಯೂಸ್ ಪೇಪರ್ನ ಓದ್ರಿ. ನೀವು FDA ಓದ್ರಿ, SDA ಓದ್ರಿ, ಗ್ರೂಪ್ C ಓದ್ರಿ, ಗ್ರೂಪ್ B ಓದ್ರಿ, ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಆಮೇಲೆ ನಿಮ್ಮ ವಿಷಯಗಳಿಗೆ ಸಂಬಂಧಿಸಿದಂಥ ಒಂದು ಕರೆಂಟ್ ನ್ಯೂಸ್ ಆಗಿರ್ಬೋದು, ಅದನ್ನು ನ್ಯೂಸ್ ಪೇಪರ್ ಒಳಗೆ ತುಂಬ ಚೆನ್ನಾಗಿ ಕವರ್ ಮಾಡಿರ್ತಾರೆ. ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ ಕೋಆಪ್ರೇಟಿವ್ಸ್ ಗ್ರೂಪ್ ಸಿಗೆ ಸಿಲೆಬಸ್ಗಿದೆ. ಇವತ್ತು ನ್ಯೂಸ್ ಪೇಪರ್ ಒಳಗೆ ಆಲ್ಮೋಸ್ಟ್ ಎವ್ರಿ ಮಂತ್ 2-3 ಆರ್ಟಿಕಲ್ಸ್ ಬರ್ತಿದ್ದಾವೆ ಕೋಆಪ್ರೇಟಿವ್ಸ್ ಬಗ್ಗೆ. ಅಮಿತ್ ಶಾ ಎಕ್ಸ್ಟ್ರಾ ಕೇರನ್ನು ತಗೋತಿದ್ದಾರೆ, ಸಂವಿಧಾನಿಕ ಸ್ಟೇಟಸ್ನ ಕೊಟ್ಟಿದ್ದಾರೆ, ಓಕೆ, ಅಮೆಂಡ್ಮೆಂಟ್ನ ಮಾಡಿದ್ದಾರೆ ಸಂವಿಧಾನದ್ದು. ಓಕೆ, ಈ ಎಲ್ಲ ವಿಷಯಗಳು ಬರ್ತಿರ್ತವೆ. ನ್ಯೂಸ್ ಪೇಪರ್ ನೀವು ಎಲ್ಲಿ ತನಕ ಡೆಪ್ತಾಗಿ ಓದೋದನ್ನು ರೂಢಿಸ್ಕೊಳ್ಳೋದಿಲ್ಲ ಅಲ್ಲಿವರೆಗೂ ಕರೆಂಟ್ ಅಫೇರ್ಸ್ ನಿಮ್ಮದು ಕವರ್ ಆಗೋದಿಲ್ಲ. ಹಾಂ, ಅಫ್ಕೋರ್ಸ್ ಸರ್ 8-10 ಪೇಜ್ ಇರ್ತವೆ, ಅದನ್ನು ಯಾರು ಓದಬೇಕು, ಎಲ್ಲಿ ನೆನಪುಳಿಯುತ್ತೆ? No, don't ever tell like that. Okay, so ಹಿಂದಿನ ಕಾಲದೊಳಗಿತ್ತದು, ಎಲ್ಲಿದೋ ಒಂದು ಮ್ಯಾಗ್ಝಿನ್ ಒಳಗಿಂದ ಏನೋ ತೊಗೊಂಡು ನಾವು ಮಗ್ ಹೊಡೆದ್ರೆ ಎಕ್ಸಾಮ್ ಪಾಸ್ ಆಗಿಬಿಡ್ತೀವಿ, ಕರೆಂಟ್ ಅಫೇರ್ಸ್ ಕವರ್ ಆಗುತ್ತೆ ಅಂತ. ನೋ, ಇವತ್ತಿನ ಎಕ್ಸಾಮಲ್ಲಿ they are demanding you from something else. ಸ್ಪೀಡಾಗಿ ಓದೋದಾಗಿರ್ಬೋದು, ಕರೆಂಟ್ ಅಪ್ಡೇಟ್ ಆಗಿರ್ಬೋದು, ಅದು ನ್ಯೂಸ್ ಪೇಪರಿಂದ ಆಗುತ್ತೆ. ಸೊ ಆದ್ದರಿಂದ ನ್ಯೂಸ್ ಪೇಪರ್ ಓದೋದನ್ನು ಆದಷ್ಟು ನೀವು ಪ್ರತಿದಿನ ರೂಢಿಸ್ಕೊಳ್ಳೋದು ಒಳ್ಳೆಯದು. ಆ್ಯಂಡ್ ನ್ಯೂಸ್ ಪೇಪರ್ ಅನಾಲಿಸಿಸ್ class ಕೂಡ ನಾನು ಮಾಡ್ತಿದ್ದೀನಿ. ಪರ್ಟಿಕ್ಯುಲರ್ಲಿ PSI, ESI ಎಕ್ಸಾಮ್ಸ್ಗೆ ಯಾರೆಲ್ಲ ಪ್ರಿಪೇರ್ ಮಾಡ್ತಿದ್ರಿ, ನಿಮಗಾಗಿ ನವೆಂಬರ್ 1ರಿಂದ ಹೊಸ ಬ್ಯಾಚ್ ಆನ್ಲೈನ್ ಮತ್ತು ಆಫ್ಲೈನಲ್ಲಿ ಪ್ರಾರಂಭ ಆಗ್ತಿದೆ. ಸೊ ಯಾರ್ಯಾರೆಲ್ಲ ಇಂಟ್ರೆಸ್ಟೆಡ್ ಇದ್ದವರಿದ್ದೀರಿ, ನಮ್ಮ ಒಂದು Telegram channel Kanamadi IAS and KAS, ಅದರೊಳಗೆ ನಮ್ಮ ಆ್ಯಪ್ ಲಿಂಕ್ ಹಾಕಿದ್ದೀನಿ, ಪ್ರತಿಯೊಂದನ್ನು ಕೂಡ ನಾನು ನಿಮಗೆ ಹೇಳಿದ್ದೀನಿ. ಆ್ಯಂಡ್ ಈ ಕೋರ್ಸ್ಗೆ ಜಾಯಿನ್ ಆಗೋರು ಇವತ್ತೇ ಅಡ್ಮಿಷನನ್ನು ತೊಗೋಬೋದು guys. Thank you so much for watching the video. Bye, take care.